ಹಾಯ್, ಎಲ್ಲರಿಗೂ ನಮಸ್ಕಾರ. Madam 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 Sinchana madam. ಹೇಳಿ ನಸೀರ್. ಮೇಡಮ್, ಯಾವಾಗಲೂ ನೀವೇ ವಿಶ್ ಮಾಡ್ತೀರಾ, ನಾನು ಒಂದು ವಿಶ್ ಮಾಡ್ತೀನಿ ಮೇಡಮ್, ಪ್ಲೀಸ್ ಮೇಡಮ್. ಓ ಹೌದಾ, ಬನ್ನಿ ಬನ್ನಿ, <laughs> ನಾನು ಬೇಡ ಅಂತೀನಾ? ಹಾಂ ಬನ್ನಿ, ವಿಶ್ ಮಾಡಿ ಬನ್ನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುಕುಮಾರ್ ಅವ್ರದ್ದು ಹುಟ್ಟುಹಬ್ಬ. ಗುರುಕುಮಾರ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Gurukumar, wish happy birthday, God bless you ಮಾ. ಕರೆಕ್ಟಾಗಿದೆಯಾ ಮೇಡಮ್? ಓ ಸೂಪರ್. <laughs> ನಾಸೀರ್, ಅವರಿಬ್ಬರು ಫೋನು ಅದೇ ಸಿಗ್ನಲ್ಲೇ ತೋರಿಸ್ತಾ ತಾನೆ? ಅದೇ ಪ್ಲೇಸಲ್ಲೇ ಇದ್ದಾರೆ ತಾನೆ? ನೋ ವೇ, ಚಾನ್ಸೇ ಇಲ್ಲ ಮೇಡಮ್, ಅವ್ರು ಅಲ್ಲಿಂದ ಜಾಗ ಬಿಟ್ಟು ಹೋಗೋಕ್ಕೆ ಆಗೋದಿಲ್ಲ. ನಿನ್ನೆ ಭದ್ರಪ್ಪ ಕೊಲೆ ಆದಾಗಿಂದ ಇಬ್ಬರು ಅದೇ ಪ್ಲೇಸಲ್ಲೇ ಇದ್ದಾರೆ. ಫೋನ್ ಇನ್ನೂ ಸಿಗ್ನಲ್ ಅಲ್ಲೇ ತೋರಿಸ್ತಾ ಇದೆ ಅವ್ರ ಫೋನು. ಇನ್ನೂ ಫೋನ್ ಸಹ ಸ್ವಿಚ್ ಆಫ್ ಮಾಡಿಲ್ಲ ಮೇಡಮ್, ಆನಲ್ಲೇ ಇಟ್ಟಿದ್ದಾರೆ ಅನ್ಸುತ್ತೆ. ಇರಲಿ ಇರಲಿ ಇರಲಿ, <laughs> ಅವರಂತೂ ಶಾಕ್ ಆಗ್ಬಿಡ್ಬೇಕು, ಹೇಗಪ್ಪ ಗೊತ್ತಾಯ್ತು ಇವ್ರಿಗೆ ಅಂತ. ಆ ಥರ ಶಾಕ್ ಕೊಡಬೇಕು ನಾಸೀರ್ ಅವ್ರಿಗೆ. ಮೇಡಮ್, ಹೇಗೆ ಗೊತ್ತಾಯ್ತು ಮೇಡಮ್ ಅವರೇ ಅಂತ? ಅವಾಗೊಂದ್ಸತಿ ನೀವು ಭದ್ರಪ್ಪನ ಮನೆಯಲ್ಲೇ ಹೋಗಿ ಕರ್ಕೊಂಬಂದ್ರಲ್ಲ, ಬಡ್ಡಿ ದುಡ್ಡು ಜಾಸ್ತಿ ತಗೊಂತಾನೆ ಮತ್ತೆ ತುಂಬ ಹಿಂಸೆ ಕೊಡ್ತಾನೆ ಅಂತ ಜನಗಳಿಗೆ ಅಂತ ಹೇಳ್ಬಿಟ್ಟು ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿದ್ರಲ್ಲ, ಅಂತ ನಾವು ಸೀಕ್ರೆಟಲ್ಲಿ ಇಟ್ಟಿದ್ರಲ್ಲ, ಆ ಮಹಿಳೆನೇ ಬಂದಿದ್ದು. ಆ ಹಿಂಸೆ ಬಂದು ಕಂಪ್ಲೇಂಟ್ ಕೊಟ್ಟು ಭದ್ರಪ್ಪ ಮೇಲೆ ಹೋಗಿದ್ದಿತ್ತು. ಆದರೂ ಡೌಟಿಂದ ನಾನು ಆ ಊರಲ್ಲೆಲ್ಲ ವಿಚಾರಿಸಿದಾಗ ಪಕ್ಕ ಅವಳೆ ಅಂತ ಗೊತ್ತಾಯ್ತು. ಮತ್ತೆ ಜೆಂಟ್ಸು ಮೇಡಮ್? ಅಯ್ಯೋ, ನನ್ನ ಜೊತೆನೇ ಇದ್ರಲ್ಲ ನೀವು, ಆ ಹೋಟೆಲ್ ಮಾಡೋ ವ್ಯಕ್ತಿ ಹೇಳಿದ್ನಲ್ಲ, ಅವರು ಹೋದ್ರು ಮತ್ತೆ ವಾಪಸ್ ಬರಲಿಲ್ಲ ಅಂತ. ಹಾಂ, ಎರಡು ಫೋನ್ ನಂಬರು ಒಂದೇ ಪ್ಲೇಸಲ್ಲೇ ಇದೆ, ಅಷ್ಟು ಮಾತ್ರ ಗೊತ್ತಾಗ್ತಾ ಇಲ್ಲ ನಸೀರ್, ನೀವು ಯಾಕೆ ಇಷ್ಟೊಂದು <laughs> ದಡ್ರಾಗ್ತಾ ಇದ್ದೀರಾ? ಓ ಹೌದಲ್ವಾ ಮೇಡಮ್, ನಿಮ್ಮ ಜೊತೆನೇ ಇದ್ದೆ ನೋಡಿ, ಮತ್ತೆ ನಿಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದೀನಿ. ಇರ್ಲಿ ಪರವಾಗಿಲ್ಲ, ನಮ್ಮ ನಿಮ್ಮಲ್ಲಿ ಏನಿದೆ. ಆ ಸಿದ್ದೇಶ್ವರ್ಗೆ ಫೋನ್ ಮಾಡಿದ್ರಾ? ಹಾಂ ಮಾಡಲೆ ಮೇಡಮ್, ಆನ್ the way ಅಂತಂದ್ರು, ಇನ್ನೂ ಬರಲಿಲ್ಲ. ಇವತ್ತು ಏನಾದರೂ ಮಾಡಿ ಅವ್ರನ್ನ ಹಿಡ್ಕೊಂಡ್ ಬರಬೇಕು ನಾಸೀರ್. ನಂಗಂತೂ ಎಲ್ಲ ವೀವರ್ಸ್ಗೆಲ್ಲ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಬೇಗ ಹಿಡ್ಕೊಂಬನ್ನಿ, ಬೇಗ ಹಿಡ್ಕೊಂಬನ್ನಿ, ಯಾರೋ ಕೊಲೆಗಾರರು ಅಂತ. ಅವ್ರನ್ನ ಕರ್ಕೊಂಬಂದ್ಬಿಡೋಣ ಬೇಗ. ಓಕೆ ಮೇಡಮ್, ಸರಿ ಮೇಡಮ್. ಓ ಸಿದ್ದೇಶ್ ಸರ್ ಬಂದ್ರು. ಸರ್ ಬನ್ನಿ. ನಾಸೀರ್, ನೀನೇ ಪುಣ್ಯವಂತ ಬಿಡಪ್ಪ. ಯಾಕೆ ಸರ್ ಹೀಗೆ ಹೇಳ್ತಾ ಇದ್ದೀರಾ? ಅಲ್ಲ, ಸಿಂಚನ ಮೇಡಮ್ ಜೊತೆ ಕೆಲಸ ಮಾಡ್ತಾ ಇದೆಯಲ್ಲ, ನೀನೇ ಪುಣ್ಯವಂತ ಈ ಕಾಲಕ್ಕೆ. <laughs> ಹೌದೇನು ಸರ್? ಹೌದು ಹೌದು. ಮೇಡಮ್, ನಾವು ಮೂರೇ ಜನ ಹೊರಡೋದಾ? ಯಾಕೆ ಸರ್ ಭಯನಾ? ಹಾಗೇನಿಲ್ಲ ಮೇಡಮ್, ಮೂರೇ ಜನ ಹೊರಡೋದಾ, ಬೇರೆ ಯಾರಾದರೂ ಬರ್ತಾರಾ ಅಂತ. ಬೇರೆ ಯಾರಿದ್ದಾರೆ ಸರ್? ನಿಮ್ಮ ಸ್ಟೇಷನಲ್ಲಿ ಕೆಲಸ ಮಾಡೋರು ಬರೋಂಗಿಲ್ಲ ಇಲ್ಲಿಗೆ. ಆ, ನಮ್ಮ ಸ್ಟೇಷನ್ಗೆ ಸಂಬಂಧಪಟ್ಟಿದ್ದಲ್ಲ, ನಾನು ದೊಡ್ಡ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಿಮ್ಮನ್ನ ಹೆಲ್ಪ್ ತೊಗೊಂಡಿದ್ದೀನಿ. ಮತ್ತೆ ಇನ್ಯಾರಿದ್ದಾರೆ ಸರ್ ಬರೋರು? ಇನ್ಯಾರಾದರೂ ಒಬ್ರು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ madam. Sinchana madam, Vijay sir phone ಮಾಡಿದ್ರೆ? ಎಸ್ ಎಸ್ ನಾಸೀರ್, ಕರೆಕ್ಟಾಗಿ ಹೇಳಿದ್ರಿ ನೋಡಿ. ವಿಜಯ್ ಅವರು ಒಬ್ಬರಿದ್ರೆ ಸಾಕು ನಮಗೆ.
ಸಿಂಚು.
ಹಾಂ ವಿಜಯಣ್ಣ ಬನ್ನಿ ಅಣ್ಣ, ನಿಮ್ಗೆ ನೂರು ವರ್ಷ ಆಯುಷು.
ಏನಕ್ಕಮ್ಮ ನನಗೆ ನೂರು ವರ್ಷ ಎಲ್ಲರ ಕೈಲೂ ಬೈಸ್ಕೊಳ್ಳಕ್ಕ? ಹಾಂ.
ಇವಾಗ ತಾನೇ ನಾಸಿರ್ ನಿಮಗೆ ಫೋನ್ ಮಾಡೋಣ ಅಂತ ಹೇಳ್ತಾ ಇದ್ದ, ಅಷ್ಟೊತ್ತಿಗೆ ಬಂದ್ರಿ ನೀವು.
ಹೌದಾ, ಏನು ವಿಷಯ ಸಿಂಚು?
ಅಣ್ಣ ಅದೆಲ್ಲ ಇರ್ಲಿ, ಏನಣ್ಣ ಈ ತಿಕ್ಕಿ ಸ್ಟೇಷನ್ ಕಡೆ ಬಂದಿದ್ದೀರಾ?
ಯಾಕೋ ಬಿಲ್ಡಿಂಗ್ ಹತ್ರ ಕೆಲಸ ಮಾಡ್ತೈತೆ, ಮನಸ್ಸೇ ಇಲ್ಲ ಸಿಂಚು. ಏನಾಯ್ತೋ ಏನೋ, ಯಾರಾದರೂ ಸಿಕ್ಕಿದ್ರಾ, ಏನಾದರೂ ಗೊತ್ತಾಯ್ತಾ ಭದ್ರಪ್ಪನ ಯಾರು ಕೊಲೆ ಮಾಡಿದ್ದು ಅಂತ ತಿಳ್ಕೊಳ್ಳೋಣ ಅಂತ ಬಂದೆ ಸಿಂಚು. ಫೋನ್ ಮಾಡಿದ್ರೆ ನೀ ಏನಾದರೂ ಒಂದು ಹೇಳ್ತೀಯಾ, ಬೇಜಾರಲ್ಲಿದ್ಯಾ ಯಾಕಣ ಅಂತೀಯ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನೇ.
ಸಿಕ್ಕಿದ್ದಾಯ್ತಣ್ಣ, ಇವಾಗೆಲ್ಲ ಹೊರಡಕ್ಕೆ ತಯಾರಿ ಮಾಡ್ತಾ ಇದ್ವಿ. ಸಿದ್ದೇಶ್ವರು ನಮ್ಮ ಮೂವರುನು ಆಗಲ್ಲ, ಇನ್ಯಾರಾದ್ರೂ ಒಬ್ರನ್ನ ಕರ್ಸಿ ಅಂದಿದ್ದಕ್ಕೆ ನಾಸಿರು ವಿಜಯ್ ಸರ್ ಬರಲಿ ಅಂತ ಹೇಳಿದ್ರು. ಅದಕ್ಕೆ ಹೊರಡ್ತಾ ಇದೀವಣ್ಣ, ನಡೀರಿ ಹೊರಡೋಣ, ತೋರಿಸಿ ನಡೀರಿ ಯಾರಂತ.
ನಿಜ ಹೇಳ್ತೈತೆ ಸಿಂಚು, ಸಿಕ್ಕಿದ್ರಾ?
ಆಯ್ತಣ್ಣ, ಇನ್ನು ಸಿಕ್ಕದಂಗೆ ನಾವು ಹೋಗಿ ಸ್ಟೇಷನ್ ಕರ್ಕೊಂಬರೋದಷ್ಟೇ. ನಡೀರಿ ಹೊರಡೋಣ ಸರ್. ಸಿದ್ದೇಶ್ ಸರ್ ನಡೀರಿ, ನಾಸಿರ್ ನಡೀರಿ ಹೊರಡೋಣ. ಸರ್ ಏನು ಬೇಜಾರು ಮಾಡ್ಕೊಂತೀರಾ, ಸ್ವಲ್ಪ ಸಪೋರ್ಟ್ ಮಾಡಿ ಸರ್. ಏನಪ್ಪ ಇವರು ಯಾವುದೇ ಕೇಸ್ ಇರಲಿ ನನ್ನನ್ನು ಕರೀತಾರೆ ಅಂತ ಅನ್ಕೊಂಬೇಡಿ.
ಅಯ್ಯೋ ಸರ್, ಆ ಥರ ಎಲ್ಲ ಅನ್ಕೊಂಬೇಡಿ ಸರ್. ನಡೀರಿ ಹೋಗೋಣ ನಡೀರಿ. ಫಸ್ಟು ನಂಗಂತೂ ತುಂಬಾ ಖುಷಿ ಆಗ್ತಾಯಿದೆ ಸರ್. ಫಸ್ಟ್ ಅವ್ರನ್ನ ಕರ್ಕೊಂಬಂದು ಧನುಗೆ ತೋರಿಸಿದ್ರೆ ನಂಗೆ ಅಷ್ಟೇ ಸಾಕು ಸರ್. ನನ್ನ ಮೇಲೆ ಬಂದಿರೋ ಅಪವಾದ ಹೋದರೆ ಸಾಕಾಗ್ಬಿಟ್ಟಿದೆ ನನಗೆ.
ಏ ಬುದ್ಧಿ ಇಲ್ಲಿರೋ ಜನ ಏನೇನೋ ಮಾತಾಡ್ತಾರೆ ಸರ್, ಅದಕ್ಕೆ ಯಾಕೆ ಸರ್ ನೀವು ಬೇಜಾರು ಮಾಡ್ಕೊಂತೀರಾ? ನಡೀರಿ ನಾವು ಹೋಗೋಣ. ಹೌದು ಬಾವಾ, ನಡೀರಿ ಬಾವಾ. ಏನಂದ್ರಿ ಸಿದ್ದೇಶ್ ಸರ್ ನೀವು? ಏನೂ ಇಲ್ಲ ಮ್ಯಾಮ್, ಏನೂ ಇಲ್ಲ, ಬನ್ನಿ ಹೊರಡೋಣ ಬನ್ನಿ. ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಕ್ಯೂಟಾಗಿ. ಅಬ್ಬಾ ಏನು ಬ್ಯೂಟಿನಪ್ಪ, ಏನು ಬ್ಯೂಟಿನಪ್ಪ. ಇವಳು ಮದುವೆ ಆಗೋ ಅದೃಷ್ಟ ಯಾವಾಗ ಕೊಡ್ತೀಯಪ್ಪ ದೇವ್ರೇ. ಸರ್ ಏನಾದ್ರು ಅಂದ್ರ? ಇಲ್ಲ ಮೇಡಮ್, ಇಲ್ಲ ಇಲ್ಲ, ಏನು ಅಂದಿಲ್ಲ. ಅಣ್ಣ ವಿಜಯಣ್ಣ,
ಏನು ಸಿಂಚು?
ಅಣ್ಣ ನೀವು ಎದುರುಗಡೆ ಅಲ್ಲಿ ಮರ ಇದೆಯಲ್ಲ ಅಲ್ಲೋಗಿ. ನಾಸಿರ್ ನೀವು ಹಿಂದೆ ಆ ಸೈಡ್ ಹೋಗಿ, ಹಿಂದೆಯಿಂದ ಹೋಗಿ ಆ ಸೈಡ್ ನಿಂತ್ಕೊಳ್ಳಿ. ಅಣ್ಣ ನೀವು ಎದುರುಗಡೆ ನಿಂತ್ಕೊ, ನಾನು ಹೋಗಿ ಬಾಗಿಲು ತೆಗ್ತೀನಿ. ಹ್ಞೂ
ಬಾಗ್ಲೇ ಸಿಂಚು?
ಅಣ್ಣ ಮತ್ತೆ ಅವ್ರು ಒಳಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗ್ತಾರೆ.
ಓ ಹೌದಲ್ಲ, ಸರಿ ಸರಿ. ಸಿಂಚು ಯಾರು ಬಂದಿಲ್ಲ? ಸಿಂಚು ಇಲ್ಲೇ ಇದ್ದಾರೆ ಅಂತ ಕನ್ಫರ್ಮ್ ತಾನೇ?
ಹಾಂ ಅಣ್ಣ ಕನ್ಫರ್ಮು, ಇಲ್ಲೇ ಇದ್ದಾರೆ ಅವರು. ಇನ್ನೂ ಫೋ ಅವ್ರ ಫೋನ್ ಸಿಗ್ನಲ್ ಇಲ್ಲೇ ತೋರಿಸ್ತಾ ಇದೆ.
Okay okay, done done.
Madam ಇದೆಲ್ಲ ಪ್ರಯೋಜನ ಆಗಲ್ಲ, ಬಾಗಿಲು ಹೊಡೆದು ಒಳಗೆ ಹೋಗುತ್ತೆ.
ಹ್ಞೂ ಸಿಂಚು, ಅವರು ಯಾರು ಅಂತ ಬಾಗಿಲು ತೆಗಿಯಲ್ಲ, ಬಾಗಿಲು ಹೊಡೆದು ಒಳಗೆ ಹೋಗೋದೇ ಬೆಸ್ಟು.
ಹೌದು ಮೇಡಮ್. ಓಕೆ, ನಾನು ಒನ್ ಟೂ ತ್ರೀ ಎಣಿಸ್ತೀನಿ, ಒಂದೇ ಸರಿ ಹೋಗಿ ಬಾಗಿಲು ಹೊಡಿಬೇಕು ಎಲ್ಲರೂ. ನಾಸೀರ್ okay madam.
ಏ ಸುಶೀಲಾ, ಏನಾಯ್ತಂತ ಇವಾಗ ಹಿಂಗೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ?
ಏನಾಯ್ತಂದ್ರೆ ಆಗಿರೋದೆಲ್ಲ ಆಗೋಯ್ತಲ್ಲ, ಇನ್ನೇನಾಗ್ಬೇಕು ಹೇಳು.
ಆಯ್ತಲ್ಲ ಎರಡು ದಿವಸ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೆಯಾ? ಸುಮ್ಮನೆ ಇನ್ನೊಂದು ವಾರ ಇಲ್ಲಿ ಇದ್ಬಿಟ್ಟು ಎಲ್ಲಾದರೂ ದೂರ ಹೊರಟೋಗೋಣ. ಈ ಕಡೆಗೆ ಬರೋದೇ ಬೇಡ ಒಂದು ಸ್ವಲ್ಪ ದಿವಸ, ಒಂದು ಐದಾರು ವರ್ಷ ಅವಾಗೆಲ್ಲ ಮರ್ತೋತಾರೆ. ಸುಮ್ಮನೆ ಇರು. ಅದಕ್ಕೆಲ್ಲ ಏನು ಸಾಕ್ಷಿ ಬಿಡ್ತೀರಾ? ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಮಾಡಿದ್ದು. ಹಾಂ, ಸುಮ್ಮನೆ ಯೋಚನೆ ಮಾಡಬೇಡ ನೀನು, ನಾನಿದ್ದೀನಿ.
ಆವತ್ತಿನಕ ನಾನಿದ್ದೀನಿ ನಾನಿದ್ದೀನಿ ಅಂದ್ಬಿಟ್ಟು ನಾನು ಪಕ್ಕದಾಗ ಇಟ್ಕೊಂಡು ಒಬ್ರಲ್ಲ ಅಂತ ಇಬ್ಬರನ್ನ ಕಟ್ಕೊಂಡೆ. ನೀನು ನಂಬ್ದೋಳೆ ಅವಳು ಹೋಗು, ನೀನು ನಂಬೆ ನಂಗೆ ಈ ಪರಿಸ್ಥಿತಿ ಬಂತು. ನೀನು ನಂಬ್ಕೊಡ್ದಾಗಿತ್ತು ನಾನು.
ಅಯ್ಯೋ ಅವಳ ಏನೋ ಅವ್ರ ಅಪ್ಪನವ್ರು ಕೋಟ್ಯಾಧೀಶ್ವರು, ಅಷ್ಟೋ ಇಷ್ಟೋ ದುಡ್ಡು ಸಿಗ್ತದೆ ಅಂತ ಆಸೆ ಬಿದ್ದೆ. ಏನು ಮಾಡೋದು, ಅದು ಯಾವುದೋ ಒಂದು ಮಗು ಬಂದಿತ್ತಲ್ಲ ಅವಳ ಜೊತೆಗೆ, ಆ ಮಗುವಿಂದ ಇಷ್ಟು ರಾಧ ಅಂತ ಆಗೋಯ್ತು. ಅವಳಿದ್ದಾಗೂ ನಾನೇನು ನಿಂಗೇನು ಕಡಿಮೆ ಮಾಡ್ತಾಯಿದ್ನಾ? ಹಾಂ, ಅವಳು ಬೀರುವಾಗಿ ಕಾಸು ಎತ್ಕೊಂಬಂದು ನೀನು ಕೊಡ್ತಾ ಇದ್ನಿ ತಾನೇ, ನಿನ್ನ ಚೆನ್ನಾಗೇ ನೋಡ್ಕೊತಾ ಇದ್ನಲ್ಲ ನಾನು.
ಏನೋ ಹೋಗಪ್ಪ, ನಿನ್ನ ನಂಬ್ಕೊಂಡು ನನ್ನ ಮದುವೆ ಆಗಿರೋ ಗಂಡನ್ ಕೂಡ ಮೋಸ ಮಾಡಿ ಓಡ್ ಬಂದ್ಬಿಟ್ಟೆ. ಏನೋ ಚಿಕ್ಕ ವಯಸ್ಸಿನಿಂದ ಇಷ್ಟಪಡ್ತಾ ಇದ್ದೀನಿ ರಾಜನ್ನ, ಅವನಿಗೆ ಮೋಸ ಮಾಡಬಾರ್ದು ಅಂತ. ಇವಾಗ ನೋಡಿದ್ರೆ ಹಿಂಗಾಗೋಯ್ತು. ಏನೋ ರಾಜ ಮಾಡೋದು ನಾವು ಇವಾಗ?
ಏ ಆವಾಗ ಯಾರೋ ಎರಡು ಕಿತ ಬಾಗಿಲು ತೊಟ್ಟಿದ್ರು.
ಯಾರೋ ಪೊಲೀಸರನ್ನ ಬಂದ್ಬಿಟ್ರೆ ಏನು?
ಏ ಇಲ್ಲ ಇಲ್ಲ, ಯಾರೋ ನನ್ನ ಒಬ್ರಿಗೂ ಕುರಿಗಳು ಮೇಯ್ಸಕ್ಕೆ ಬಂದಿದ್ನಲ್ಲ, ಅವ್ನು ನೀರು ಕೇಳಿದ್ನಲ್ಲ, ಅವನೇ ತಿರ್ಗಾ ನೀರು ಕೇಳ ಬಂದಿದ್ನೋ ಏನೋ. ಎಲ್ಲ ನೋಡ್ಕೊಂಡು ಬಿಡು, ಬಾಗ್ಲೇನು ತೆಗಿಯಕ್ಕೆ ಹೋಗ್ಬೇಡ.
ಏನ್ ಮಾಡೋದು ಏನೋ? ಯಾರ್ಕನ ಫೋನ್ ಮಾಡಿದ್ದ?
ಹ್ಞೂ, ಆ ಪಟೇಲಪ್ಪನಿಗೆ ಮಾಡಿದ್ನಿ.
ಏನನ್ನ?
ನಾನೆಲ್ಲೋ ಹೊರಗಡೆ ಬಂದಿದ್ದೀನಿ ಯಾವುದೋ ರಿಯಲ್ ಎಸ್ಟೇಟ್ ಕೆಲಸದ ಮೇಲೆ. ಏನಪ್ಪ ಊರಾಗ ಏನು ಸಮಾಚಾರ ಅಂತ ಕೇಳಿದ್ನೆ. ಏನೋ ಸಮಾಚಾರ ಇಲ್ಲಪ್ಪ, ಭದ್ರಪ್ಪನ ಯಾರೋ ಕೊಲೆ ಮಾಡಿಬಿಟ್ಟವ್ರೆ ಪಾಪ ಅಂತಂದ್ನು. ನಾನು ಏನೂ ಗೊತ್ತಿಲ್ಲದು ನನಗೆ, ಓ ಹೌದಾ, ಎಲ್ಲಿ ಏನು ಅಂತೆಲ್ಲ ವಿಚಾರಿಸಿದೆ. ಅವ್ನು ಹೇಳ್ದ, ಹ್ಞೂ ಸರಪ್ಪ ಅಂದ್ಬಿಟ್ಟು ನಾನು ಫೋನ್ ಕಟ್ ಮಾಡಿಬಿಟ್ನಿ.
ಎಂಥ ಕೆಲಸ ಆಗೋಯ್ತು ನೋಡ್ತಾ? ಆ?
ಏನಾಗಲ್ಲ ಸುಮ್ಮನಿರು, ಏನು ಭಯ ಏನು ಬೀಳ್ಬೇಡ. ಇಷ್ಟೊತ್ತಿಗೆ ಸಿಕ್ಕಾಕಣಂಗಿದ್ರೆ ಸಿಕ್ಕಾಕಂತ ಇದ್ದೆ. ಎರಡು ದಿವಸ ಆಯಿತು, ಇವತ್ತಿಗೂ ಏನು ಸದ್ದಿಲ್ಲ. ಇನ್ನೊಂದು ವಾರ ಇಲ್ಲಿದ್ಬಿಟ್ಟು ಹಾಂ ಎಲ್ಲ ದೂರ ಹೊಲ್ಟೋಗೋಣ, ಸುಮ್ಮನಿರು. ಅಷ್ಟೆಷ್ಟು ದುಡ್ಡು ಎತ್ಕೊಂಬಂದಿದ್ದೀನಿ, ದೂರ ಹೊಲ್ಟೋಗೋಣ. ನೀನು ಬರೋವಾಗ ಯಾರೂ ನೋಡಿಲ್ಲಲ್ಲ?
ಇಲ್ಲ, ಯಾರು ನೋಡಿಲ್ಲ. ರಾಮಣ್ಣ ಮಾತ್ರ ಊರ್ಲ ಕೂತಿದ್ನಷ್ಟೇ.
ಹ್ಞೂ ಬಿಡು, ರಾಮಂದೇನು ತೊಂದರೆ ಇಲ್ಲ.
ಅಲ್ಲ, ಸಂಗೀತ ಹತ್ರ ಓದ್ತೀನಿ, ಅಷ್ಟೆಷ್ಟು ದುಡ್ಡು ಇಸ್ಕೊಂಬರ್ತೀನಿ, ನೀನು ಕೊಡ್ತೀನಿ, ಅಂಗಡಿ ಏನೋ ಹಾಕೊಡ್ತೀನಿ ಅಂತ ಹೇಳಿದ ನೀನು. ಎಲ್ಲ ಇವತ್ತಿಗೂ ಇಲ್ಲ, ಒಂದು ರೂಪಾಯಿ ಇಲ್ಲ. ಹಾ.
ಅಯ್ಯೋ, ಅವಳು ನಾನು ನಂಬೇ ನಂಬ್ಳು, ಮಗುನ ಕೂಡ ಕೊಡ್ಲು ನನ್ನ ಕೈಕ. ಏನೇನೋ ಮಾಡಿದ್ನೆ, ಆಗಿಲ್ಲ. ಭಾರಿ ಮೊಂಡೋಳಿದ್ದಂಗೆ ಅವಳು, ಅವಳು ಬಲೆ ಹಠಮಾರಿ ಹೆಣ್ಣು ಅವಳು. ಅಯ್ಯೋ ಎಲ್ಲ ನೋಡ್ಕೊಂಡು ಬಿಡು, ಇನ್ನೇನು ಮಾಡೋಕ್ಕತ್ತದೆ. ನನ್ನ ಮಗನ ದೊಡ್ಡನಾದಾಗ ಒಂದಲ್ಲ ಒಂದು ದಿವಸ ಅಪ್ಪ ಅಂತ ಬಂದೇ ಬರ್ತಾನೆ. ಆ ಆಸ್ತಿ ಎಲ್ಲ ಅವನಿಗೆ ತಾನೇ ಸೇರಿದ್ದು.
ಹ್ಞೂ, ಊರಾಗ ಎಲ್ಲಾರು ಹೇಳ್ತಾ ಇರ್ತಾರೆ, ಆ ಮಗು ಐತಲ್ಲ ಅವ್ರ ಅಮ್ಮನೋ ಎಷ್ಟು ಆಸ್ತಿ ಕೊಟ್ಟವಳೆ ಅವಳ್ಕ, ರಾಜನ್ ಚಿಕ್ಕಂಡ್ರಕ, ಅವಳ ಹತ್ರ ದುಡ್ಡು ಮುಂಚೆನೆ ಎಷ್ಟೊಂದಿತ್ತು, ಒಡವೆಗಳೆಲ್ಲ ಅವೇ ಅಂತ. ನೀನು ಗೂಬೆ ಒಂದು ಒಡವೆ ಒಂದು ದುಡ್ಡು ಏನಾದ್ರೂ ಎತ್ಕೊಳೋದು ಬೇಡ? ಹಾ.
ನನಗೆ ತಿಳಿಲೇ, ಮೋಸ ಹೋಗ್ಬಿಟ್ನು ಬಿಡು. ಅವಳು ಇಲ್ಲಿ ಒಡವೆ ಇಕ್ಕಿದ್ದೀನಿ ಇಕ್ಕಿದ್ದೀನಿ ಅಂತ ನನ್ನ ಕೈ ಬೈ ಹೊಡೆದ್ಬಿಟ್ಲು. ಎಲ್ಲ ಅವ್ರ ಅಮ್ಮನ ಮನೆಗೆ ಇಕ್ಕಿದ್ಲು. ದುಡ್ಡು ಎಲ್ಲನೂ ಬ್ಯಾಂಕಾಗಿ ಸೇರಿಸ್ಬಿಟ್ಟು ಬ್ಯಾಂಕಾಗಿ ಸೇರಿಸ್ಬಿಟ್ಟವಳು ಅವಳು. ಭಾರಿ ಹುಷಾರವಳು ಅವಳು. ಹಾಂ, ಹುಷಾರವಳೆ.
ಸಿಂಚನ ಮೇಡಮ್ ಬನ್ನಿ ಬನ್ನಿ. ಏನು ಸರ್ ನೀವು ಒಬ್ಬ ಗಂಡಸಾಗಿ ನಮ್ಮ ಲೇಡೀಸ್ನ ಬನ್ನಿ ಬನ್ನಿ ಅಂತೀರಲ್ಲ, ಏನು ಪ್ರಯೋಜನ ಇಲ್ಲ ಸರ್.
ರಜಾ, ಅಲ್ಲಿಡ ಪೊಲೀಸ್ ಬಂದವ್ರೆ.
ಏ ಸುಶೀಲಿ, ಅಲ್ಲೋಡು ಪೊಲೀಸ್ ಬಂದವರು. ಸಿಂಚು, ನೀನೇನಮ್ಮ ಇಲ್ಲಿ?
ಹೀಗೆ ವಾಕಿಂಗ್ ಬಂದಿದ್ದೆ, ನೀವು ಇದ್ದಿದ್ದು ಗೊತ್ತಾಯ್ತು ಬಂದೆ.
ನಾವು ಇಲ್ಲಿದ್ದಿದ್ದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀವೆಲ್ಲಿದ್ದೀರಾ ಅಂತ ಕಂಡುಹಿಡಿಯೋಕ್ಕೆ ನಾವು ಪೊಲೀಸ್ ಕೆಲಸದಲ್ಲಿರೋದು ಆಯ್ತಾ? ಎದೇಳ್ರಿ ಮೇಲೆ ಎದೇಳ್ರಿ, ನಡೀರಿ ಸ್ಟೇಷನ್ಗೆ.
ವಿಜಯ್, ಅಯ್ಯೋ ನೀವಾ?
ನೀವೇನಾದರೂ ತಪ್ಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಎನ್ಕೌಂಟ್ರ್ ಮಾಡೋದಂತೂ ಗ್ಯಾರಂಟಿ. ಸುಮ್ಮನೆ ಸ್ಟೇಷನ್ಗೆ ಬಂದರೆ ಸರಿ.
ಸಿಂಚು, ನಾನು ಹೇಳೋ ಮಾತು ಕೇಳು ಸಿಂಚು.
ಹೇಳೋದು ಗೀಳೋದು ಏನೂ ಇಲ್ಲ, ಫಸ್ಟು ಸ್ಟೇಷನ್ ನಡೀರಿ ನಡೀರಿ, ಎದ್ದೇಳ್ರಿ ಇಬ್ರು.
ಸಿಂಚು, ಈ ಇವರೇ ಕೊಲೆ ಮಾಡಿರೋದು ಅಂತ ನಿಂಗೆ ಹೆಂಗೆ ಗೊತ್ತಾಯ್ತಮ್ಮ?
ಅಣ್ಣ ಅದನ್ನೆಲ್ಲ ಸ್ಟೇಷನ್ ಹೇಳ್ತೀನಿ, ನಡೀರಿ ಹೋಗೋಣ ನಡೀರಿ.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.